ಹಲೋ, ಹಾಯ್, ನಮಸ್ತೆ. ಆ, ಇವತ್ತೇನು ವಿಷಯ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿನ್ನೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಕೂಗಿದ್ದಾರೆ. ಯಾರು ಯಾರೋ ಕಾಂಗ್ರೆಸ್ ಅಭ್ಯರ್ಥಿ ಆ, ನಾಸಿರ್ ಹುಸೇನ್ ಅನ್ನೋ ಕಡೆ ಬೆಂಬಲಿಗರು ಕೂಗಿದ್ದಾರೆ ಅಂತೇಳಿ ಆ, ಮಾಹಿತಿ. ಸೊ ಅದು ನಿಜ ಕೂಡ. ಸೊ ಏನಾಗಿದೆ ಅಂತ ಹೇಳಿದ್ರೆ, ನೋಡಿ, ವಿಧಾನಸೌಧದೊಳಗಡೆನೆ ಏನು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದಾರಲ್ವಾ, ಸೊ ಅವರ ಕೆಟ್ಟ ಮನಸ್ಥಿತಿ ಹೇಗಿದೆ ಅಂತೇಳಿ. ಅವ್ರು ಈಕ್ವಲ್ ಟು ಟೆರರಿಸ್ಟ್ ಆಯಿತು. ಸೊ ಇಂಥ ಕೆಟ್ಟ ಮನಸ್ಥಿತಿ ಇರುವಂಥವ್ರು, ಇಂಥ ಮ್, ದುಷ್ಟರನ್ನ ವಿಧಾನಸೌಧದೊಳಗಡೆ ಹೇಗೆ ಬಿಟ್ಕೊಂಡ್ರು? ಇದಕ್ಕೆ ಏನು ಸೂಕ್ತ ಕ್ರಮಗಳನ್ನ ಕೈಗೊಂಡಿದ್ದಾರೆ ಕಾಂಗ್ರೆಸ್ ಗೌರ್ಮೆಂಟ್ ನಿನ್ನೆಯಿಂದ? ಯಾರು ತುಟಿಕ್ ಪಿಟಿಕ್ ಅಂತ ಇಲ್ಲ. ಹಾಂ, ಡಿ ಕೆ ಶಿವಕುಮಾರ್ ಅವರು ಮೊದಲೆಲ್ಲ ಹೇಳ್ತಾ ಇದ್ರು, ಅವರ they are my brothers ಅಂತೇಳಿ. ಎಲ್ಲಿ ನಿಮ್ಮ ಬ್ರದರ್ಸ್ ಈ ಥರನ ಹೇಳೋದು? ಡಿ ಕೆ ಶಿವಕುಮಾರ್ ಅವರೇ, ಏನು ಕಾನೂನು ಕ್ರಮಗಳನ್ನ ಕೈಗೊಂಡಿದ್ದೀರಾ? ಹಾಂ, ನೀವು ಹೇಳ್ತೀರಾ ನಮ್ಮ ಸಂವಿಧಾನ ಪ್ರಕಾರವಾಗಿ ನಡಿತೀವಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆ, ತತ್ವಗಳನ್ನ, ಅವರ ಕಾನೂನುಗಳನ್ನ ಪಾಲಿಸ್ತೀವಿ ಅಂತೇಳಿ. ಸೊ ವಿಧಾನಸೌಧದೊಳಗಡೆ ಹೀಗೆ ಕೂಗಿದಾರಲ್ವಾ, ಮನ್- ಏನು ನೀವು ಕ್ರಮಗಳನ್ನ ಕೈಗೊಂಡಿದ್ದೀರಿ, ದಯವಿಟ್ಟು ಹೇಳಿ. ಹ್ಮ್ ಅವ್ರು ನಾಸಿರ್ ಹುಸೇನ್ ಅವರು ನೋಡಿದ್ರೆ ನಮ್ಮ ಬೆಂಬಲಿಗರೇ ಅಲ್ಲ ಅಂತ ಹೇಳ್ತಾರೆ. ಅದು ಯಾರೇ ಆಗಿರಲಿ, ನಿಮ್ಮ ಬೆಂಬಲಿಗರಾಗಿದ್ದಾರೋ ಅಥವಾ ಆಗಿಲ್ಲದೆ, ಸೊ ಅಂಥವ್ರಿಗೆ ನೀವು ಆ, ಯಾರು ಗೊತ್ತಿರುತ್ತಲ್ವಾ, ವಿಧಾನಸೌಧದೊಳಗಡೆ ಬಂದರೆ ಅವ್ರ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾರೆ. ಸೊ ಅದನ್ನ ನೀವು ಅದು ಸೂಕ್ತ ಕ್ರಮಗಳನ್ನ ಹೇಗೆ ಏನು ಕೈಗೊಳ್ತಾ ಇದ್ದೀರಾ, ದಯವಿಟ್ಟು ಹೇಳಿ. ಅಂತ ಪವಿತ್ರವಾದಂಥ ಸ್ಥಳದಲ್ಲಿ, ಕಾನೂನು ಸುವ್ಯವಸ್ಥೆ ಅವು ಇವುಗಳನ್ನ ಡಿಸ್ಕಸ್ ಮಾಡುವಂಥ ಸ್ಥಳದಲ್ಲಿ ಈ ಥರದ ಬೇರೆ ಆ, ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನದ ಜಿಂದಾಬಾದ್ ಅಂತ ಹೇಳಿ ಕೂಗ್ತಾರಲ್ವಾ, ಸೊ ಇದು ಏನು, ಇದರ ಮೂಲ ಉದ್ದೇಶ ಏನು ಹೇಳಿ. ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ನಿಮ್ಮ ಮೇಲೆ ನಮಗೆ ಅಭಿಮಾನ ಇದೆ. ಇದೇನಾ ನಿಮ್ಮ ಗ್ಯಾರಂಟಿ ಯೋಜನೆಯ ಪ್ರತಿಫಲ? ಹೇಳಿ, ದಯವಿಟ್ಟು ತಿಳಿಸ್ಕೊಡಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ. ಆ, ಸಿದ್ದರಾಮಯ್ಯ ಸಮ ಸಾಹೇಬರು, ನೀವು ದಯವಿಟ್ಟು ಹೇಳಿ. ಆ, ಇದು ಏನು ನೀವು ಡಿಸಿಷನ್ಸ್ ತಗೋತೀರಾ, ಏನು ಇದಕ್ಕೆ ಹೇಳಿ ದಯವಿಟ್ಟು. ನಮ್ಮ ರಾಜ್ಯದ ಜನಗಳಿಗೆ, ದೇಶದ ಜನಕ್ಕೆ ಗೊತ್ತಾಗಬೇಕಲ್ಲ ನೀವೇನು ಮಾಡ್ತಾ ಇದ್ದೀರಾ ಅಂತ. ಹ್ಮ್? ಸೋಲು ಗೆಲುವು ನೆಕ್ಸ್ಟ್, ಅದೇನಾಗುತ್ತೆ ಮುಂದೆ. ಸೊ ಈ ಥರದ ಘೋಷಣೆ ಇದೆಯಲ್ಲ, ಇದು ಬೇಜವಾಬ್ದಾರಿತನ. ಸೊ ಈ ಥರದ ಘೋಷಣೆಗಳು ತುಂಬ ತದ್ವಿರುದ್ಧವಾದಂತಹ ಘೋಷಣೆ ನಮ್ಮ ದೇಶಕ್ಕೆ. ಸೊ ಈ ಥರದ್ದೆಲ್ಲ ಕೂಗಿಯೋದಕ್ಕೆ ಕಾರಣ ಏನು? ಮಾಧ್ಯಮದವರು ಕೇಳೋದಕ್ಕೆ ಪ್ರಶ್ನೆ ಮಾಡೋಕ್ಕೋದ್ರೆ ಕಳ್ಸೋನ್ ಆಚೆಗೆ ಅಂತಾರೆ. ಹಾಂ, ಏನಿದು? ದಯವಿಟ್ಟು ಈ ಒಂದು ಆ, ವಿಚಾರವಾಗಿ ಕರೆಕ್ಟಾದಂತಹ ನಿರ್ಧಾರಗಳನ್ನ ಕೈಗೊಳ್ಳಬೇಕು. ಅದು ನಿರ್ಧಾರಗಳನ್ನ ಕೈಗೊಳ್ಳೋಕ್ಕಾಗಲಿಲ್ಲ ಅಂದರೆ ಎಲ್ಲರೂ ಕೂಡ ರಾಜೀನಾಮೆ ಕೊಟ್ಬಿಟ್ಟು ವಿಧಾನಸೌಧ ಬಿಟ್ಟು ಆಚೆಗೆ ಬನ್ನಿ. ಅಲ್ಲಿ ಕರೆಕ್ಟಾಗಿ ವಿಧಾನಸೌಧದಲ್ಲಿ ಚರ್ಚೆ ಮಾಡುವಂಥವ್ರು, ಕಾನೂನನ್ನು ಪಾಲಿಸುವಂಥವ್ರು ನಮ್ಮ ರಾಜ್ಯದಲ್ಲಿ ಇನ್ನೂ ಎಷ್ಟೋ ಯುವಕರಿದ್ದಾರೆ. ಅಂಥವ್ರನ್ನ ಕಳಿಸಿ ವಿಧಾನಸೌಧಕ್ಕೆ, ಅವ್ರು ಮಾಡ್ತಾರೆ. ಈ ದೇಶದ ಅನ್ನ ತಿಂದು, ಈ ದೇಶದ ಗಾಳಿಯನ್ನು ಕುಡಿದು, ಈ ದೇಶದ ಮಣ್ಣನ್ನು ಸ್ಪರ್ಶ ಮಾಡಿ, ಎಲ್ಲವನ್ನ ಇಲ್ಲಿ ಇದು ಮಾಡಿಕೊಂಡು ಬೇರೆ ದೇಶಕ್ಕೆ ಘೋಷಣೆ ಕೂಗಿ ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯುವಂತಹ ಕೆಲಸಗಳನ್ನ ಮಾಡುವಂತಹ ದುಷ್ಟರನ್ನ ಹೇಗೆ ಬಿಟ್ಕೊಂಡ್ರು ವಿಧಾನಸೌಧದೊಳಗಡೆ? ಕಳಿಸಿ ಅವ್ರನ್ನ ಆಚೆಗೆ ಕಳಿಸಿ. ಅವ್ರನ್ನ ಎಲ್ಲಿ ಕಳಿಸ್ತೀರ ಅವ್ರಿಗೆ? ಕಳಿಸ್ಬಿಡಿ ಪಾಕಿಸ್ತಾನಕ್ಕೇನೆ. ನಮ್ಮ ವಿಧಾನಸೌಧಕ್ಕೆ ಏನಕ್ಕೆ ಬರಬೇಕು ಕರ್ನಾಟಕದ ವಿಧಾನಸೌಧಕ್ಕೆ? ನಾಳೆ ನಿಮ್ಮ ಮನೆ ಒಳಗಡೆ ಬಂದು ಕೂಗ್ತಾರ್ರಿ, ನಿಮ್ಮ ಮನೆ ಒಳಗಡೆ ಬಂದು ಕೂಗ್ತಾರೆ, ಕೂಗಿಸ್ಕೊಳ್ಳಿ. ಆಗ ಏನು ಸರ್ಕಾರ ಇದು? ಕಾನೂನು ಸರಿಯಾಗಿ ನಡ್ಕೊಂಡು ಹೋಗ್ತಾ ಇದೆಯಾ? ಸರ್ಕಾರ ಯಾವುದೇ ಇರಲಿ ಸರ್, ಆದರೆ ವಿಧಾನಸೌಧದೊಳಗಡೆ ಈ ಥರ ಕೂಗ್ತಾರೆ ಘೋಷಣೆಗಳನ್ನ ಅಂತ ಅಂದಾಗ ಏನು ಏನು ಹೇಳೋಣ? ಸೊ ಅದಕ್ಕೆ ಇದು ಒಂದು ವಿಡಿಯೋ ಮಾಡಬೇಕು ಅನ್ನಿಸ್ತು. ಸೊ ನಿಮ್ಮ ಅನಿಸಿಕೆಗಳೇನು, ಅಭಿಪ್ರಾಯಗಳೇನು, ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಸೊ ಇದನ್ನು ತೀವ್ರವಾಗಿ ಖಂಡಿಸ್ತೀವಿ. ಸೊ ಇಂಥವ್ರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಸೊ ನಾಸೀರ್ ಹುಸೇನ್ ಅವರು ಕೂಡ ಈ ಒಂದು ಸ್ಥಾನಕ್ಕೆ ರಾಜೀನಾಮೆ ನೀಡಿ ಮನೆಗೆ ಹೋಗಬೇಕು. ಇದೇ ಸರಿಯಾದಂತಹ ಪ್ರತ್ಯುತ್ತರ. ಸೊ ಇದನ್ನು ಯಾರು ನಮಗೆ ಸಪೋರ್ಟ್ ಮಾಡ್ತೀರಾ, ಅದಕ್ಕೆ ದಯವಿಟ್ಟು ಇದಕ್ಕೆ ನಿಮ್ಮ ಅನಿಸಿಕೆಗಳೇನಿದೆ ಅದನ್ನು ತಿಳಿಸ್ಕೊಡಿ. ಸೊ ಇದನ್ನು ನಾವು ತೀವ್ರವಾಗಿ ಖಂಡನೆ ಮಾಡ್ ಮಾಡೇ ಮಾಡ್ತೀವಿ. ಸೊ ಹಾಗಾಗಿ ಇಂತಹ ವಿಚಾರಗಳನ್ನ ನಾವು ಮಾತಾಡೋದಕ್ಕೆ ಬರೋದಿಲ್ಲ ಫಸ್ಟ್ ಆಫ್ ಆಲ್. ಆದರೆ ಈ ವಿಧಾನಸೌಧದೊಳಗಡೆ ಹಿಂಗೆ ಕೂಗಿದ್ದಾರೆ ಅಂದಾಗ ನಾವು ಇದ್ರ ಬಗ್ಗೆ ಮಾತಾಡಲೇಬೇಕಾಗತ್ತೆ. ಸೊ ಹಾಗಾಗಿ ನಾನು ಮಾತಾಡಿದ್ದೀನಿ. ನಿಮ್ಮ ಅನಿಸಿಕೆ ಏನು ಅಂತ ತಿಳಿಸ್ಕೊಡಿ.